ಭೂಮಿ ಕಳೆದುಕೊಂಡ ರೈತರ ಮಕ್ಕಳಿಗೆ ಕಾಯಂ ಉದ್ಯೋಗ ನೀಡುವಂತೆ ರೈತ ಸಂಘದ ಹಿರಿಯ ಹೋರಾಟಗಾರ ಬೊಕ್ಕಹಳ್ಳಿ ನಂಜುಂಡಸ್ವಾಮಿ ಒತ್ತಾಯ ಮಾಡಿದ್ದಾರೆ. ನಂಜನಗೂಡು ತಾಲೂಕಿನ ವರುಣ ವಿಧಾನಸಭಾ ಕ್ಷೇತ್ರದ ಅಳಗಂಚಿ ಗ್ರಾಮದಲ್ಲಿರುವ ಬಣ್ಣಾರಿ ಅಮ್ಮನ್ ಸಕ್ಕರೆ ಕಾರ್ಖಾನೆ ಮುಂಭಾಗದಲ್ಲಿ ಇಂದು ಮಾತನಾಡಿದ ಅವರು, ಅಳಗಂಚಿ ಗ್ರಾಮದಲ್ಲಿ ಭೂಮಿ ಕಳೆದುಕೊಂಡ ರೈತರ ಮಕ್ಕಳಿಗೆ ಕಾಯಂ ಉದ್ಯೋಗ ನೀಡಬೇಕು. ಈ ಭಾಗದ ಶಾಸಕರಾದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಸಂಸದರಾದ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಮತ ಪಡೆದು ಅಧಿಕಾರಕ್ಕೆ ಬಂದಿದ್ದಾರೆ. ಆದರೆ ರೈತರ ಮಕ್ಕಳ ಸಮಸ್ಯೆಗಳನ್ನು ಕೇಳುತ್ತಿಲ್ಲ. ಕಾರ್ಖಾನೆಯ ಪರವಾಗಿ ರಾಜಕಾರಣಿಗಳು ನಿಂತಿರುವುದು ವಿಪರ್ಯಾಸ. ರೈತರು ಬೆಳೆದ ಬೆಳೆಗೆ ವೈಜ್ಞಾನಿಕ ಬೆಲೆಯನ್ನು ನಿಗದಿ ಮಾಡಬೇಕು ಹಾಗೂ ಕಾರ್ಖಾನೆಗಳು ಉಳಿಸಿಕೊಂಡಿರುವ ಕಬ್ಬು ಬೆಳೆಯ ಬಾಕಿ ಹಣವನ್ನು ರೈತರ ಖಾತೆಗೆ ಜಮೆ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ.
ಅಳುವುದು ಈಗ ಏನು ಮಾಡಲಿ, ನಗುವುದು ಅಳುವುದು. ನಾವು ಭೂಮಿನೇ ಕಳ್ಕೊಂಡು ಮಾನವ ಮರ್ಯಾದೆಗೆ ಬಟ್ಟ ಹಾಕಿ ನಿಂತಿದ್ದೀವಿ ಸಾವ್ಕಾರ ಸಿದ್ದಪ್ಪನವರೇ. ಆದ್ರೆ ಸಾವ್ಕಾರ ಸಿದ್ದಪ್ಪ ಅಂದ್ರೆ ಬಳ್ಳಾರಿ ಮಾಲೀಕನೇ, ಎಂತೆಂತೆಂತ ಅವ್ರ ಹೆಸರು ಗೊತ್ತಿಲ್ಲ. ಅವರು ಇಪ್ಪತ್ತೆಂಟನೇ ತಾರೀಕು ಉದ್ಯೋಗ ಕೊಡ್ತೀನಿ ಅಂತ ನಮ್ಗೆ ಭರವಸೆ ಕೊಟ್ಟು ಬಂದ್ರು. ಇಪ್ಪತ್ತೆಂಟಾಗಿ ಇವತ್ತು ಎಷ್ಟಾಗಿದೆ ತಾರೀಕು? ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶಿವರಾತ್ರಿ. ಇವತ್ತು ಶುಕ್ರವಾರ. ಈಗ ಸಮಯ ನಾಲ್ಕು ಗಂಟೆ ಆಗಿದೆ. ಈಗಲೂ ಕಾಲ ಮಿಂಚಿಲ್ಲ. ಸಕ್ಕರೆ ಕಾರ್ಖಾನೆ ಮ್ಯಾನೇಜಿಂಗ್ ಡೈರೆಕ್ಟ್ರೇ, ವ್ಯವಸ್ಥಾಪಕ ನಿರ್ದೇಶಕರೇ, ನಿಮಗೆ ಇದು ಕೊನೆಯ ಎಚ್ಚರಿಕೆ. ಮಾಡು ಇಲ್ಲವೇ ಮಡಿ, ಮಾಡು ಇಲ್ಲವೇ ಮಡಿ. ಕ್ರಾಂತಿಗೂ ಸಿದ್ಧ, ಶಾಂತಿಗೂ ಬದ್ಧ. ಸುಭಾಷ್ ಚಂದ್ರ ಬೋಸ್ ಅವರ ಒಂದು ಘೋಷ ವಾಕ್ಯ ಇದು. ಭಗತ್ ಸಿಂಗ್, ವೀರ ಸಂಗೊಳ್ಳಿ ರಾಯಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ ಜಗಜ್ಯೋತಿ ಬಸವೇಶ್ವರರು, ಗೌತಮ ಬುದ್ಧ ಮಹಾರಾಜ, ಕಿತ್ತೂರು ರಾಣಿ ಚೆನ್ನಮ್ಮರು ಇಲ್ಲೇ ಮುಂದೆ ಇದ್ದಾರೆ. ಅವರು ಕತ್ತಿ ಮೇಲೆ ಹೋಗಿದ್ರು, ಇವತ್ತು ಇಲ್ಲೇ ಮುಂದಿದ್ದಾರೆ. ನಾವು ಹಿಂಸವಾದಿಗಳಲ್ಲ, ಅಹಿಂಸೆ ಮೂಲಕ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ, ಭಗತ್ ಸಿಂಗ್ ಮುಂದೆ ಕೂತಿದ್ದೀವಿ. ಇದು ಸತ್ಯ, ಸತ್ಯ, ಸತ್ಯ. ಸತ್ಯವನ್ನೇ ಹೇಳುತ್ತೇವೆ, ಸತ್ಯವನ್ನಲ್ಲದೆ ಬೇರೇನು ಹೇಳುವುದಿಲ್ಲ. ಹತ್ತರೆ ರೈಲು, ಹೋದ್ರೆ ಜೈಲು. ಈಗಾಗಲೇ ನಾನು ಬಳ್ಳಾರಿ ಜೈಲು. ನಾಗರಿಕ ಬಂಧುಗಳೇ, ಈಗಲೂ ಸಹ ಕಾಲ ಮಿಂಚಿಲ್ಲ. ನಮ್ಮ ಈ ಭಾಗದ ವರುಣ ಕ್ಷೇತ್ರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ನಂದು ಇದು ಕೊನೆಯ ಮತದಾನ, ನಾನು ಇನ್ನು ಮತ್ತೆ ರಾಜಕೀಯಕ್ಕೆ ಬರೋದಿಲ್ಲ, ನಾನು ನಿವೃತ್ತಿನ ಘೋಷಣೆ ಮಾಡ್ತೀನಿ ಅಂತ ಮಾನ್ಯ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಅದೇ ಥರ ನಮ್ಮ ಚಾಮರಾಜನಗರ ಮೀಸಲು ಕ್ಷೇತ್ರದ ವಿ ಶ್ರೀನಿವಾಸ್ ಪ್ರಸಾದ್ರವರು ಕೇಂದ್ರದ ಮಂತ್ರಿಗಳಾಗಿ ಮೂರು ಬಾರಿ ಸಂಸತ್ ಸದಸ್ಯರಾಗಿ ನಾಲ್ಕು ಬಾರಿ ಈ ಭಾಗದಲ್ಲೂ ಸಹ ಕರ್ನಾಟಕ ಸರ್ಕಾರದಲ್ಲಿ ಕಂದಾಯ ಮಂತ್ರಿಗಳಾಗಿ ಈಗ ನಿವೃತ್ತಿ ಹಂತದಲ್ಲಿದ್ದಾರೆ. ಆದ್ದರಿಂದ ಇವರಿಗೆ ಮತದಾನ ಮಾಡಿದ ಈ ಚಾಮರಾಜನಗರ ಮೀಸಲು ಕ್ಷೇತ್ರದ ಮತದಾರರ ಬಗ್ಗೆ ಕಿಂಚತ್ತು ಅವ್ರಿಗೆ ಅಭಿಮಾನ ಇದ್ದರೆ ಅವರು ಹಾಕಿದ ಓಟಿನ ಮತದಾನದ ಹಕ್ಕಿನ ಋಣವನ್ನು ತೀರಿಸಬೇಕಾಗಿದ್ದರೆ, ಆ ಛಲ ಅವರಲ್ಲಿ ಇದ್ದರೆ, ನಾನು ಒಬ್ಬ ದಲಿತ ಹೋರಾಟಗಾರ, ನಾನು ದಲಿತರ ಮೀಸಲಾತಿಯಿಂದ ಗೆದ್ದಿದ್ದೇನೆ, ಚಾಮರಾಜನಗರ ಮೀಸಲು ಕ್ಷೇತ್ರಕ್ಕೆ ನಾನು ಚಿರಋಣಿ ಅಂತ ಏನು ವಾಗ್ದಾನ ಮಾಡಿದ್ರು ಅವ್ರಿಗೆ ನೆನಪಿದ್ದರೆ ಅವರ ಅವಧಿ ಒಳಗಡೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರ ಕೇಂದ್ರದ ಪ್ರಧಾನಮಂತ್ರಿಗಳಾದ ಏನು
ನರೇಂದ್ರ ಮೋದಿ.
ನರೇಂದ್ರ ಮೋದಿ, ನಾನು ಅಧಿಕಾರ ವಹಿಸ್ಕೊಂಡ್ರೆ ಇಪ್ಪತ್ತು ನಾಲ್ಕು ಗಂಟೆ ಒಳಗಡೆ ಅಚ್ಚೇ ದಿನ ತರ್ತೀನಿ ರೈತರಿಗೆ, ನಾನು ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿ ಜಾರಿ ತರ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನು ಹರಿಜನ ಗಿರಿಜನರಿಗೆ ಜಾರಿ ಮಾಡ್ತೇನೆ, ಹಿಂದುಳಿದ ವರ್ಗದವ್ರಿಗೆ ಆ ಆಯೋಗದ ವರದಿ ಪ್ರಕಾರ ಮೀಸಲಾತಿ ಕೊಡ್ತೇನೆ ಅಂತ ವಾಗ್ದಾನ ಮಾಡಿದರು. ಆ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿ ಏನಾಯಿತು? ಇನ್ನೂ ಇಪ್ಪತ್ನಾಲ್ಕು ಗಂಟೆ ಟೈಮ್ ಆಗಿಲ್ವೇ? ಅಚ್ಚೇ ದಿನ ಯಾವಾಗ ಬರ್ತದೆ? ಪ್ರಧಾನಮಂತ್ರಿಗಳೇ, ಇದ್ರ ಬಗ್ಗೆ ಈ ಭಾಗದ ಸಂಸತ್ ಸದಸ್ಯರಾದ ವಿ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೆ ಈ ಭಾಗದ ರೈತ ದಲಿತ ಕಾರ್ಮಿಕರಲ್ಲಿ ಗೌರವ ಇದ್ದರೆ, ಅವರು ನಿಜವಾಗಿಯೂ ಶೋಷಿತ ವರ್ಗದ ನಾಯಕರೇ ಆಗಿದ್ದ ಪಕ್ಷದಲ್ಲಿ ಅವರು ಪ್ರತಿನಿಧಿಸಿರ್ತಕ್ಕಂಥ ಈ ಚಾಮರಾಜನಗರ ಮೀಸಲು ಕ್ಷೇತ್ರದ ಮೈಸೂರು ಜಿಲ್ಲೆಯ ನಂಜನಗೂಡು ಕ್ಷೇತ್ರವೂ ಸಹ ಚಾಮರಾಜನಗರ ವರುಣಾ ಕ್ಷೇತ್ರನೂ ಅವ್ರ ವ್ಯಾಪ್ತಿಗೆ ಬರ್ತದೆ. ಕೊನೆಯದಾಗಿ ನನಗೆ ಅವರ ಮೇಲೆ ವೈಯಕ್ತಿಕವಾಗಿ ಗೌರವ ಇದೆ, ನಮ್ಮ ಶತ್ರುಗಳಲ್ಲ ಅವರು. ಆದರೆ ಅವರು ನಡೆದುಕೊಂಡ ನಡವಳಿಕೆಯಿಂದ ನಮಗೆ, ನಮ್ಮ ಭೂಮಿ ಕಳೆದುಕೊಂಡ ರೈತ ಮಕ್ಕಳಿಗೆ ಮನಸ್ಸಿಗೆ ತುಂಬ ನೋವಾಗಿದೆ. ಈಗಾಗಲೇ ಹಲವಾರು ರೈತ ಮಕ್ಕಳು ವಿಷ ಕುಡಿದು ಜೀವನ ಕಳ್ಕೊಂಡಿದ್ದಾರೆ.
ಅದೇ ಥರ ಎಷ್ಟೋ ರೈತ ಕುಟುಂಬಗಳು ಮೈಸೂರು, ಬೆಂಗಳೂರಿಗೆ ವಲಸೆ ಹೋಗಿದ್ದಾರೆ. ಅವ್ರಿಗೆ ದುಡಿಯೋದಕ್ಕೆ ಭೂಮಿ ಇಲ್ಲ, ದುಡಿಯೋದಕ್ಕೆ ಉದ್ಯೋಗ ಇಲ್ಲ. ಈ ಬರಗಾಲದಲ್ಲಿ ಈ ಕರ್ನಾಟಕ ಸರ್ಕಾರ ಕೇವಲ ಒಬ್ಬ ರೈತನಿಗೆ ಎರಡು ಸಾವಿರ ರೂಪಾಯಿ ಪರಿಹಾರನ ಘೋಷಣೆ ಮಾಡ್ತೀವಿ ಅಂತ ನಿನ್ನೆ ತಾಲೂಕು ದಂಡಾಧಿಕಾರಿಗಳ ಸ ಕಚೇರಿನಲ್ಲಿ ಸಭೆ ಕರೆದು ಘೋಷಣೆ ಮಾಡಿದೆ. ಆದರೆ ಒಬ್ಬ ರೈತರು ಎರಡು ಸಾವಿರ ರೂಪಾಯಿಗೆ ಒಂದು ಜೊತೆ ಬಟ್ಟೆ ಬರೋದಿಲ್ಲ ನಮ್ಮ ಕುಟುಂಬಕ್ಕೆ, ನೀವು ಭಿಕ್ಷೆ ಕೊಡೋದು ಬೇಡಿ ಅಂತ ಘೋಷಣೆ ಒಂದು ದೊಡ್ಡ ಘೋಷಣೆಯನ್ನು ಕೂಗಿ ಹೊರಗಡೆ ಬಂದರು. ಅದರಿಂದ ಅವ್ರು ಹೇಳ್ತಾರೆ, ಈ ಭಾಗದ ಮುಖ್ಯಮಂತ್ರಿಗಳು, ನಮಗೆ ಕೇಂದ್ರ ಸರ್ಕಾರ ಯಾವುದೇ ಬರ ಪರಿಹಾರಕ್ಕೆ ಹಣವನ್ನು ಬಿಡುಗಡೆ ಮಾಡಿಲ್ಲ, ಒಂದು ರೂಪಾಯಿನೂ. ಒಂಬತ್ತು ಹತ್ತು ತಿಂಗಳಿಂದ ನಾವು ಭಾಗ್ಯಜ್ಯೋತಿ ಉಚಿತ ಉದ್ದ ವಿದ್ಯುತ್ ಕೊಡ್ತಾ ಇದ್ದೀವಿ, ಉಚಿತ ಬಸ್ಸು ವ್ಯವಸ್ಥೆ ಮಾಡಿದ್ದೀವಿ ಕರ್ನಾಟಕದಲ್ಲಿ, ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ವೇತನ ಕೊಡ್ತಾ ಇದ್ದೀವಿ, ಉಚಿತ ವಿದ್ಯುತ್ತಿನ ಜೊತೆಗೆ ಇನ್ನೂ ಹಲವಾರು ಐದು ಕಾರ್ಯಕ್ರಮಗಳ ಮಾಡಿದ್ದೀವಿ. ನಿರುದ್ಯೋಗಿಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಅದರಿಂದ ನಾವು ಹೆಚ್ಚಿಗೆ ಬರಗಾಲಕ್ಕೆ ಹಣ ಕೊಡೋದಕ್ಕೆ ಆಗೋದಿಲ್ಲ. ಮತ್ತು ಬರಗಾಲದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು, ಅದಕ್ಕೆ ಸಾವಿರಾರು ಕೋಟಿ ರೂಪಾಯಿ ಬೇಕು ಅಂತ ಹೇಳ್ಕೊತಾ ಇದ್ದಾರೆ ಮುಖ್ಯಮಂತ್ರಿಗಳು. ಆದರೆ ನಾವು ಕೇಳೋದಿಷ್ಟೇ, ಈ ಭಾಗದ ಈ ಭಾರತ ದೇಶದ ಮಹಾ ಪ್ರಧಾನಮಂತ್ರಿಗಳೇ, ನಿಮಗೆ ಮಾನ ಮರ್ಯಾದೆ ಇದ್ದರೆ ಈ ಕೂಡಲೇ ನಿಮ್ಮ ಯಾವ ಸರ್ಕಾರದ ಉಚಿತಗಳು ನಮಗೆ ಬೇಕಿಲ್ಲ. ರೈತರಿಗೆ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿಯನ್ನು ಜಾರಿ ಮಾಡಿ, ಎಮ್ ಆರ್ ಪಿ ವೈಜ್ಞಾನಿಕ ಬೆಲೆ ನೀತಿಯನ್ನು ಜಾರಿ ಮಾಡಿ. ಜೊತೆಗೆ ನಮ್ಮ ದೇಶದಲ್ಲಿ ಈ ಮದ್ಯಪಾನವನ್ನು ನಿಷೇಧಿಸಬೇಕು. ಈ ನಿಷೇಧಿಸಿದ್ರೆ ಈ ಡಿಸ್ಟಿಲರಿಗಳು ಮುಚ್ಚೋಗ್ತವೆ, ನಿಮ್ಮ ಎಲೆಕ್ಷನ್ಗೆ ದುಡ್ಡು ಬರೋದಿಲ್ಲ. ನಿಮಗೆಲ್ಲ ದುಡ್ಡು ಕೊಡೋದು ಬಣ್ಣಾರಿ ಅಮ್ಮನ ಸಕ್ಕರೆ ಕಾರ್ಖಾನೆ ಡಿಸ್ಟಿಲರಿ ಮಾಲೀಕರು, ಸಕ್ಕರೆ ದುಡ್ಡು. ರೈತರಿಗೆ ಕೃಷಿ ಆಯೋಗ ಒಂದು ಟನ್ಗೆ ಲಾಭದ ದುಡ್ಡಿನಲ್ಲಿ ಒಂದು ನೂರ ಐವತ್ತು ರೂಪಾಯಿಯನ್ನು ಪ್ರತಿ ಟನ್ನಿಗೆ ಅವರ ಖಾತೆಗೆ ಜಮಾ ಮಾಡಬೇಕು ಅಂತ ಹೇಳಿ ಹದಿನೆಂಟು ತಿಂಗಳಾಗಿದೆ. ಆದರೆ ಈ ಸಕ್ಕರೆ ಕಾರ್ಖಾನೆ ಲಾಬಿ ಮಾಲೀಕರು ಆ ಹಣದ ಮೇಲೆ ಸ್ಟೇ ಆರ್ಡರ್ ತಂದಿದ್ದಾರೆ, ಅಂದರೆ ತಡೆಯಾಜ್ಞೆ ತಂದಿದ್ದಾರೆ. ಅದೇ ರೀತಿ ಈ ಕಾರ್ಖಾನೆ ಮುಂದೆ ಹೆಂಗಸರು ಮಕ್ಕಳು ಮಲಿಕಂದು ರಸ್ತೆ ತಡೆ ಮಾಡಿದಾಗ ಅವರ ಮೇಲೂ ಸಹ ಇಂಜೆಕ್ಷನ್ ಆರ್ಡರ್ ತಂದವರೇ. ಚಳುವಳಿನೇ ಮಾಡಬಾರ್ದು ಅಂತ ಅವರ ಉದ್ದೇಶ. ಅದೇ ರೀತಿ ಇಪ್ಪತ್ತೆಂಟನೇ ತಾರೀಕಿನವರೆಗೆ ಯಾವುದೇ ಉತ್ತರ ಬರದೇ ಇದ್ದಾಗ ನಾವು ಎರಡನೇ ಹಂತದ ಚಳುವಳಿ ಮೂವತ್ತ ಒಂದು ದಿನ ಆಗಿದೆ. ಈಗಲೂ ಸಹ ನ್ಯಾಯಾಂಗವನ್ನೇ ಕೊಂಡುಕೊಂಡು ರೈತ.